ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಿ, ಜಿಲ್ಲಾ ಸಹಕಾರ ಒಕ್ಕೂಟ ಹಾಗೂ ಸಹಕಾರ ಇಲಾಖೆ, ಮೀನುಗಾರಿಕೆ, ಲ್ಯಾಂಡ್ಸ್, ಹಾಲು ಉತ್ಪಾದಕರ ಘಟಕಗಳ ಸಹಯೋಗದಲ್ಲಿ ಮೈಸೂರಿನ ಸಹಕಾರ ಯೂನಿಯನ್ ಸಭಾಂಗಣದಲ್ಲಿ ಉದ್ಘಾಟನಾ ಕಾರ್ಯಕ್ರಮವನ್ನು ಮೈಸೂರು ಜಿಲ್ಲಾ ಸಹಕಾರ ಒಕ್ಕೂಟದ ಅಧ್ಯಕ್ಷರಾದ ಡಾಕ್ಟರ್ ಎಚ್ ವಿ ರಾಜೀವ್ ರವರು ಸಹಕಾರ ಆಂದೋಲನದ ಮೂಲ ಪುರುಷರಾದ ಸಿದ್ದನಗೌಡ ಪಾಟೀಲ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ನಂತರ ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದರು. ಅಧ್ಯಕ್ಷರಾದ ಡಾಕ್ಟರ್ ಎಚ್ ವಿ ರಾಜೀವ್ ಅವರು ಮಾತನಾಡಿ, ಹೊಸ ಜನತೆ ಹಾಗೂ ಯುವ ಜನತೆ ಸಹಕಾರ ಕ್ಷೇತ್ರವನ್ನ ಆಯ್ಕೆ ಮಾಡಿಕೊಂಡು ಉತ್ತಮವಾದ ಆರ್ಥಿಕ ಅಭಿವೃದ್ಧಿ ಹೊಂದಬಹುದು. ಮುಂದಿನ ಹೆಜ್ಜೆಯ ಧ್ಯೇಯವನ್ನ ಇಟ್ಟುಕೊಂಡು ಸಾವಯವ ಪದ್ಧತಿಯನ್ನ ಅಳವಡಿಸಿಕೊಳ್ಬೇಕು. ಉದ್ಯಮಶೀಲರನ್ನಾಗಿ ಸಣ್ಣ ಪ್ರಮಾಣದಲ್ಲಿ ಉತ್ಪಾದನೆ ಮಾಡಿ ನಂತರ ದೊಡ್ಡ ಪ್ರಮಾಣದಲ್ಲಿ ಬೆಳೆಸುವ ಪ್ರಯತ್ನಕ್ಕೆ ಮುಂದಾಗಬೇಕು. ಜೊತೆಗೆ ಯುವಕರು ಹೆಚ್ಚು ಹೆಚ್ಚಾಗಿ ಪಾದಾರ್ಪಣೆ ಮಾಡಬೇಕು. ನಂತರ ತಮ್ಮ ಬದುಕನ್ನ ಕಟ್ಟಿಕೊಳ್ಳಲು ಮುಂದೆ ಬರುವಂತಹ ಸಮಸ್ಯೆಗಳಿಗೆ ಹೆದರದೆ ಮುಂದೆ ಸಾಗಿದ್ರೆ ಮಾತ್ರ ಈ ಸಹಕಾರ ಕ್ಷೇತ್ರವು ಅಭಿವೃದ್ಧಿ ಹೊಂದಲು ಸಹಕಾರಿಯಾಗುತ್ತದೆ. ದೇಶದ ಬೆನ್ನೆಲುಬಾದ ರೈತರಿಗೆ ಸಹಕಾರ ರಂಗ ಪ್ರಮುಖವಾಗಿದ್ದು, ರೈತರ ಎಲ್ಲಾ ರೀತಿಯ ಪ್ರಗತಿಗೆ ಸಹಕಾರ ರಂಗ ತನ್ನದೇ ಆದ ರೀತಿಯಲ್ಲಿ ಸಹಕರಿಸುತ್ತಿದ್ದು, ಮುಂದೆಯೂ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಹಕಾರ ನೀಡುವಂತೆ ಮನವಿ ಮಾಡಿದರು. ಇಂತಹ ಕ್ಷೇತ್ರದಲ್ಲಿ ರಾಜ್ಯ, ಜಿಲ್ಲೆ ಹಾಗೂ ತಾಲೂಕಾ ಮಟ್ಟದಲ್ಲಿ ಹಲವಾರು ಸಹಕಾರಿಗಳು ಕೆಲಸ ಮಾಡುವ ಮೂಲಕ ಸಹಕಾರ ಕ್ಷೇತ್ರವನ್ನ ಉನ್ನತ ಮಟ್ಟಕ್ಕೆ ಬೆಳೆಸಿದ್ದಾರೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಚಂದ್ರಶೇಖರ ಪ್ರಾಂಶುಪಾಲರು, ಕೆಐಸಿಎಂ ಮೈಸೂರು, ಡಾಕ್ಟರ್ ಎಂ ವಿಶ್ವೇಶ್ವರಯ್ಯ ಪ್ರಾಂಶುಪಾಲರು ಹಾಗೂ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು, ಮೈಸೂರು ಜಿಲ್ಲಾ ಸಹಕಾರ ಒಕ್ಕೂಟ, ಎಚ್ ಡಿ ಮಂಜಪ್ಪ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮೀನುಗಾರಿಕೆ ಸಹಕಾರ ಮಹಾಮಂಡಳ, ಕಾವೇರಿ ಡಿ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಲ್ಯಾಂಪ ಸಹಕಾರ ಮಹಾಮಂಡಳ, ಬಿಎನ್ ಸದಾನಂದ್ ಉಪಾಧ್ಯಕ್ಷರು, ಮೈಸೂರು ಜಿಲ್ಲಾ ಸಹಕಾರ ಒಕ್ಕೂಟ, ಭೈರಪ್ಪ ನಿರ್ದೇಶಕರು, ಮೈಸೂರು ಜಿಲ್ಲಾ ಸಹಕಾರ ಒಕ್ಕೂಟ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. T S Shashikant, N K S T V four news, Mysuru.
ಈಗ ನಾವೆಲ್ಲ ಸಹಕಾರಿಗಳು ಹೇಳಿದ ರೀತಿಯಲ್ಲಿ ಯುವಕರು ಸಹಕಾರಿ ಕ್ಷೇತ್ರಕ್ಕೆ ಬರಬೇಕು ಅನ್ನೋದು ಕೂಡ ಮಾದೇವಸ್ವಾಮಿ ಮತ್ತಿತರರೆಲ್ಲರೂ ಕೂಡ ಹೇಳ್ತಾ ಇದ್ರು. The new generation ಕಾಯ್ದೆ ಸೌಹಾರ್ದ ಬಂದ ಮೇಲೆ ಹೊಸತನವೂ ಸೇರಿದ ರೀತಿಯಲ್ಲಿ ಸಹಕಾರಿಗಳ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡದೇ ಇದ್ದಂಥವ್ರು ಬಂದಿದ್ದಾರೆ. ಅಲ್ಲಿ ಯುವಕರಷ್ಟೇ ಅಲ್ಲ, ಹಿರಿಯರು ಬಂದಿದ್ದಾರೆ. ಆ ಕಾರಣಕ್ಕಾಗಿ ಇಲ್ಲಿ ಸಾಕಷ್ಟು ಸಹಕಾರಿಗಳನ್ನ ನಾವು ಇಲ್ಲಿ ಎದುರು ನೋಡ್ತಾ ಇದೀವಿ. ಅಂದ್ರೆ ಹೊಸ ಜನತೆ ಸಹಕಾರಿ ಕ್ಷೇತ್ರಕ್ಕೆ ಬರಬೇಕು, ಅದರಲ್ಲಿ ಹಿರಿಯರು ಮತ್ತು ಯುವಕರು ಇಬ್ರು ಬಂದಿರತಕ್ಕಂಥದ್ದನ್ನ ಸೌಹಾರ್ದ ಸಂಸ್ಥೆಗಳ ಮುಖಾಂತರ ನಾನು ನೋಡೋಕೆ ಸಾಧ್ಯ ಆಗುತ್ತೆ. ನಾವು ಒಂದ್ ಮಾತು ನಂಗೆ ನೆನಪಾಗ್ತಾ ಇತ್ತು, ಆ ಹೊಸ ಜನತೆ ಬರಬೇಕು, ಯುವ ಜನತೆ ಬರಬೇಕು ಅನ್ನುವಾಗ ನಮ್ಮ ಓಂ ಪ್ರಕಾಶ್ ಮಾತಾಡೋ ಹಂತದಲ್ಲಿ ನಾನು ಆ ಮೈಮುಲ್ ಪ್ರತಿನಿಧಿ, ನಾನು ರಾಜ್ಯದ ಕೆ ಎಂ ಎಫ್ ಪ್ರತಿನಿಧಿ ಅಂತ ಹೇಳೋ ಬದಲು ನಾನು ಸೌಹಾರ್ದ ಪ್ರತಿನಿಧಿಯಾಗಿ ಮಾತಾಡ್ತೀನಿ ಅಂತ ಮಾತಾಡಿದಾಗ ನನಗೊಂದು ಮಾತು ನೆನಪಾಗ್ತಾ ಇತ್ತು. ತುಂಬಾ ಟೈಮು ನಮ್ಮ ಮನೆ ಹಿರೀಕರು ಕೊಡೋ ಔಷಧಿ ಬಗ್ಗೆ ನಮ್ಗೆ ಬಹಳ ರುಚಿಸಲ್ಲ. ಅದ್ರಲ್ಲಿ ಅದ್ರಲ್ಲಿ ಬೇಗ ವಾಸಿ ಆಗುತ್ತೆ ಅಂತ ಅನ್ಸೋದಿಲ್ಲ, ಹೊಸ ಔಷಧಿ ಹುಡುಕ್ತಾ ಇರ್ತೀವಿ. ಯಾಕೆ ಮಾತನ್ನ ಹೇಳ್ತೀನಿ ಅಂದ್ರೆ, ಇಪ್ಪತ್ತೊಂಬತ್ತು ವರ್ಷದಿಂದ ಸಹಕಾರಿ ಫಿಫ್ಟಿ ನೈನ್ ಹಾಕ್ಲಿ ನಿರ್ದೇಶಕರಾಗಿದ್ದಂತ ಓಂ ಪ್ರಕಾಶ್ ಇವತ್ತು ಸೌಹಾರ್ದ ಸಂಸ್ಥೆಯನ್ನ ಆ ಕಾಯ್ದೆಯಲ್ಲಿ ಕಟ್ಟಿದ್ದಾರೆ ಅಂದ್ರೆ ಹೊಸತನ ಪ್ರಾರಂಭ ಆಗಿದೆ ಅನ್ನುವಂತ ಪ್ರಾತಿನಿಧ್ಯ ಇಲ್ಲಿ ಕಾಣ್ತಾ ಇದೆ ಅನ್ನೋದನ್ನ ಹೆಮ್ಮೆಯಿಂದ ಸೌಹಾರ್ದ ಕಾಯ್ದೆಯ ಬಗ್ಗೆ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ಅಂತಂದ್ರೆ ಮತ್ತೊಂದು ವಿಚಾರವನ್ನು ನಾವು ಅರ್ಥ ತಗೋಬೇಕು. ಆ ಹೊಸ ಸಂಸ್ಥೆಗಳು ಹುಟ್ಟುದು ಕಡಿಮೆ ಆಗಿತ್ತು. ಇವತ್ತು ಪ್ರತಿ ಐದು ಸಂಸ್ಥೆ ಹೊಸದಾಗಿ ಹುಟ್ಟಿದ್ರೆ ಅದರಲ್ಲಿ ಮೂರು ಸಂಸ್ಥೆ ಸೌಹಾರ್ದ ಸಂಸ್ಥೆಗಳು ಹುಟ್ಟುತ್ತಾ ಇವೆ. ಅದಕ್ಕೆ ಕಾರಣಕರ್ತರು ಯಾರಂದ್ರೆ ಪ್ರಮೋಟ್ ಮಾಡುವಂತ ವ್ಯವಸ್ಥೆ ಅಲ್ಲಿದೆ. ಅಲ್ಲಿ ಒಂದು ಸಂಸ್ಥೆ ಹುಟ್ಟಾಕ್ಬೇಕು ಅಂದ ತಕ್ಷಣ ಸಂಸ್ಥೆ ಹುಟ್ಟಾಕೋದು ಹೇಗೆ, ಅದಕ್ಕೆ ಏನೇನ್ ಕ್ರಮ ಅನುಸರಿಸಬೇಕು, ಅದಕ್ಕೆ ಫಸ್ಟ್ ಶೇರ್ ಎನ್ರೋಲ್ಮೆಂಟ್ ಮಾಡಿ ಪರ್ಮಿಷನ್ ಬೇಕಾದ್ದು ಕೊಡಿಸುವಂತ ಎಲ್ಲ ತಯಾರಿಗಳನ್ನ ಅಲ್ಲಿ ಮಾಡಿಕೊಟ್ಟು ಆ ಪರ್ಮಿಷನ್ಗೆ ನನ್ನನ್ನು ಇನ್ನೊಬ್ಬರನ್ನ ಬಂದು ಹಿಡಿದು ಆ ಅಧಿಕಾರಿಗಳು ಒಂದು ಬೇಗ ಪರ್ಮಿಷನ್ ಕೊಡಿ ಅಂತ ಹೇಳಿಸಿ, ಪರ್ಮಿಷನ್ ಕೊಟ್ಟ ಮೇಲೆ ಪ್ರಮೋಟರ್, ಚೀಫ್ ಪ್ರಮೋಟರ್ ಮತ್ತು ಪ್ರಮೋಟರ್ಸ್ಗೆ ಮೇಲಿಂದ ಮೇಲೆ ಕರೆ ಮಾಡಿ ಆ ಟಾರ್ಗೆಟ್ ನ ಸದಸ್ಯರನ್ನ ಮತ್ತು ಶೇರ್ ಅಮೌಂಟ್ ನ ರೀಚ್ ಮಾಡಿಸಿ ಆ ಸಂಘ ನೋಂದಣಿ ಮಾಡಿಸುವವರೆಗೂ ಬೆನ್ನತ್ತುವಂತ ಪ್ರಕ್ರಿಯೆ ಏನಿದೆಯೋ ಆ ಕಾರಣಕ್ಕಾಗಿ ಇವತ್ತು ಸೌಹಾರ್ದ ಸಂಸ್ಥೆಗಳು ಈ ಜಿಲ್ಲೆಯಷ್ಟೇ ಅಲ್ಲ ರಾಜ್ಯದ ಉದ್ದಗಲದಲ್ಲಿ ಬೆಳೀತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಯಾಕೆಂದ್ರೆ ಎರಡ್ ಸಾವಿರದ ಒಂದರಲ್ಲಿ ಬಂದಂತ ಸೌಹಾರ್ದ ಕಾಯ್ದೆ ಇವತ್ತು ಐದು ಸಾವಿರ ಸಂಸ್ಥೆಗಳನ್ನ ದಾಟಿ ಆರು ಸಾವಿರ ದಿಕ್ಕಿನಲ್ಲಿ ಹೆಜ್ಜೆ ಆಗ್ತಾ ಇದೆ. ನಮ್ದು ಐವತ್ತೊಂಬತ್ತರ ಕಾಯ್ದೆ ಅಂತೂ ನಲವತ್ತು ಸಾವಿರ ಸಂಸ್ಥೆಗಳಿದ್ದೀವಿ. ನಮ್ಗೆ ಇತಿಹಾಸ ಎಷ್ಟು? ನೂರು ವರ್ಷ, ನೂರ ಇಪ್ಪತ್ತು ವರ್ಷ, ಸಾವಿರದ ಒಂಬೈನೂರ ನಾಲ್ಕು, ಎರಡ್ ಸಾವಿರದ ಇಪ್ಪತ್ನಾಲ್ಕು, ನೂರ ಇಪ್ಪತ್ತು ವರ್ಷಕ್ಕೆ ನಾವು ನಲವತ್ತಕ್ಕೆ ಅದು ಐದು ದಾಟಿ ಆರು ಸಾವಿರಕ್ಕೆ ಹೋಗ್ತಾ ಇದೆ ಅನ್ನುವಂಥದ್ದು ಹೊಸ ಮಜಲ್ನ ಹುಡುಕ್ತಾ ಇದೆ, ಸಹಕಾರಿ ಕ್ಷೇತ್ರದ ಹೊಸ ಬೆಳವಣಿಗೆಯನ್ನ ದಾರಿ ತೋರಿಸ್ತಾ ಇದೆ ಅನ್ನುವಂಥದ್ದನ್ನ ಅತ್ಯಂತ ಸಂತೋಷದಿಂದ ಈ ಒಂದು ಅಖಿಲ ಭಾರತ ಸಹಕಾರ ಸಪ್ತಾಹದಲ್ಲಿ ಹೇಳ್ತಾ, ಇವತ್ತು ಆ ಗ್ರಾಮೀಣ ಬದುಕಿನ ಆ ಎರಡು ಮುಖಗಳನ್ನ ನಾವು ನೋಡ್ತಾ ಇದ್ವಿ. ಒಂದು.